ಎಲ್ಲರಿಗೂ ನಮಸ್ಕಾರ. ಈಗ ಹೋರಾಟ ಕನ್ನಡದ್ದಲ್ಲ, ಕನ್ನಡದ ಹೋರಾಟ ಎಲ್ಲ ಒಂದು ಸ್ಯಾಚುರೇಷನ್ ಲೆವೆಲ್ ಬಂದಿದೆ ಅಂತ ನನ್ಗನ್ಸುತ್ತೆ. ಈಗ ಹೋರಾಟ ವಲಸೆ ಈಗ ಈಗ ಏನನ್ಕೊಂಡ್ಬಿಟ್ಟಿದೀವಿ, ಈಗ ನಾವು ಇಲ್ಲಿ ಅಲ್ಲಿಗೆ ಬಂದಿರೋರ್ನೆಲ್ಲ Kannada ಕಲ್ಸ್ಬಿಟ್ಟು Kannadigaru ಮಾಡಿ ನಮ್ಗೆ ಏನ್ ಅವಶ್ಯಕತೆ ಇದೆ, ನಮ್ಗೆ ಬೇಕಾಗಿಲ್ಲ. ನಾವೇ ನಮ್ಮ ಮನೇಲೆ ಬೇಕಾದಷ್ಟು ಜನ ಅವ್ರೆ, ಅವ್ರನ್ನೂ ಕರ್ಕೊಂಬಂದು ನಾವು ಅವ್ರನ್ನೂ ಅವರು ಬಾತ್ರೂಮ್ ತೊಳೆಯೋ ಅವಶ್ಯಕತೆ ನಮ್ಗಿಲ್ಲ, ನಮ್ಗೆ ಹೊರ ಬೇಕಾಗಿಲ್ಲ ಇದು. ನಾನು ಒಂದು ಫೈನಲ್ ಇಯರ್ ಒಂದು ಸ್ಟೂಡೆಂಟ್ ಜೊತೆ ಒಂದು ಪ್ರಾಜೆಕ್ಟ್ ಮಾಡಿದೆ ರೈಲ್ವೆ ಸ್ಟೇಷನ್ ಅಲ್ಲಿ, ರೈಲ್ವೆ ಪೊಲೀಸ್ ಜೊತೆ ಅದು ತಗೊಂಡು. ಪ್ರತಿದಿನ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಮ್ಮ ಯಶವಂತಪುರಕ್ಕೆ ಒಂದು ರೈಲ್ ಬರುತ್ತೆ. ಸಂಪೂರ್ಣವಾಗಿ ನಾರ್ತ್ ಇಂಡಿಯಾದವ್ರು ತುಂಬಿರ್ತಾರೆ, ಎಲ್ಲ ಇಳಿತಾರೆ ಆ ರೈಲಿಂದ. ಆ ರೈಲಿಂದ ಇಳಿದು ಆ ಕಡೆ ಈ ಕಡೆ ನೋಡ್ತಾ ನಿಂತಿರ್ತಾರೆ. ಅವ್ರಿಗೆ ಏನು ಗೊತ್ತಿಲ್ಲ, ಯಾರು ಗೊತ್ತಿಲ್ಲ, ಎಲ್ಲಿ ಬಂದು ಇಳಿದಿದ್ದೀವಿ ಅಂತ ಸಹ ಗೊತ್ತಿಲ್ಲ. ಒಂದ್ ಸ್ವಲ್ಪ ಹೊತ್ತಾದ್ಮೇಲೆ ಏಜೆಂಟ್ಗಳು ಬರ್ತಾರೆ, ಗುಂಪು ಗುಂಪಾಗಿ ಮೂವತ್ ನಲ್ವತ್ತು ಜನನ್ನ ಕರ್ಕೊಂಡು ಹೊರಟೋಗ್ತಾರೆ. ಇದು ನಾವು ನೋಡ್ತಾ ಇರ್ತೀವಿ. ಆದ್ರೆ ಕರ್ಕೊಂಡು ಹೋಗದೆ ಉಳ್ಕೊಂಡವರು ಒಂದ್ ನೂರ್ ನೂರೈವತ್ತು ಜನ ಇರ್ತಾರೆ, ಯಾರು ಅವ್ರನ್ನ ಕರ್ಕೊಂಡು ಹೋಗಲ್ಲ. ಇವ್ರು ಯಾರು? ಪಕ್ಕದ ಮನೆ ಒಂದು ರೈಲ್ ಹತ್ತಿದ್ದೇನೆ ಬೆಂಗಳೂರಿಗೆ, ನಾನು ಹತ್ಬೇಕು ಅಂತ ಹತ್ಕೊಂಡ್ ಬಂದಿರೋರು. ಹೆಣ್ಮಕ್ಳು ಸೇರಿದ್ದಾರೆ ಅದರಲ್ಲಿ, ಚಿಕ್ಕ ಮಕ್ಳು ಸೇರಿದ್ದಾರೆ ಅದರಲ್ಲಿ. ಅವ್ರನ್ನೆಲ್ಲ ನಮ್ Kannadigaru, Kannada ಪೊಲೀಸ್ ಇಲಾಖೆ, ನಮ್ Karnataka ಸರ್ಕಾರ ಅಲ್ಲಿ ಎನ್ ಜಿ ಒಗಳನ್ನ ಸ್ಥಾಪನೆ ಮಾಡಿ ಇವ್ರುಗಳನ್ನ ಹುಡುಕಿ ಕರ್ಕೊಂಬಂದ್ ಕೂರಿಸಿ ಅವ್ರಿಗೆಲ್ಲ ಊಟ ತಿಂಡಿ ಹಾಕಿ ಒಂದು ರಿಮೈಂಡರ್ ಒಂದು ರಿಮೈಂಡ್ ಹೋಮ್ ಅಲ್ಲಿ ಇಟ್ಟು ಅವ್ರ ಅಡ್ರೆಸ್ ಹುಡುಕಿ ಅವ್ರನ್ನ ವಾಪಸ್ ತಗೊಂಡೋಗ್ ತಗೊಂಡೋಗ್ ನಾವು ಅವ್ರು ಬಿಡ್ತಾ ಅವ್ರ ಊರಿಗೆ ಬಿಡ್ತಾ ಇದೀವಿ. ನಾವು ಪ್ರತಿದಿನ ನಡೀತಾ ಇದೀವಿ. ಗಾಂಧಿನಗರದಲ್ಲಿ ಇವ್ರಿಗೆ ಅಂತಾನೆ ಒಂದು ಹಾಸ್ಟೆಲ್ ಕಟ್ಕೊಂಡಿದ್ದಾರೆ ಸರ್ಕಾರದಿಂದ. ಇವರೆಲ್ಲ ನೂರಾರು ಜನ ಸಂಖ್ಯೆಯಲ್ಲಿ ಅಲ್ಲಿಂದ ಬಂದವರು, ಭಾಷೆ ಗೊತ್ತಿಲ್ಲದಿರೋರು. ಪ್ರತಿಯೊಬ್ಬರ ಆಧಾರ್ ಕಾರ್ಡು ನಕಲಿ, ಪ್ರತಿಯೊಬ್ಬರ ಆಧಾರ್ ಕಾರ್ಡು ನಕಲಿ. ನಿಮ್ ತಂದೆ ಹೆಸರೇನು ಅಂತ ನಾವೇನು ಹೇಳ್ತಾನೆ, ಆಧಾರ್ ಕಾರ್ಡ್ ಅಲ್ಲಿ ಇನ್ನೇನೋ ಇರುತ್ತೆ. ಒಂದ್ಸಲಿ ಅಂತೂ ಒಂದು ಹೆಣ್ಣು ಮಗಳು ಪೊಲೀಸ್ ಪೇದೆ ನಾಲ್ಕು ಸಲಿ ಕರ್ಕೊಂಡೋಗ್ಬಿಟ್ಟಿದ್ದಾಳೆ ಆ ಹುಡುಗಿನ, ನಾಲ್ಕು ಸಲಿ ವಾಪಸ್ ಬಂದಿದ್ದಾಳೆ. ಇದು ವಲಸೆಯ ಭೀಕರತೆಯ ಒಂದು ಅಂಶ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ಇದೇನ್ ಮಾಡ್ಬೇಕು, ನಮ್ಗೆ ಇವ್ರು ಯಾರು ಬೇಕಾಗಿಲ್ಲ. ನಾನು ಸೌದಿಲಿ ಸುಮಾರು ವರ್ಷ ಕೆಲಸ ಮಾಡಿದ್ದೀನಿ, ನಿಮ್ಗೆ ಗೊತ್ತು. ಈ ಬಾಂಗ್ಲಾದೇಶಿಗಳು ನಮ್ ದೇಶಕ್ಕಲ್ಲ, ಸೌದಿಗೂ ಹಿಂಗೆ ಬರ್ತಾ ಇದ್ರು. ಅಲ್ಲೇನ್ ಮಾಡೋರು, ಫಸ್ಟ್ ನಮ್ಮನ್ನ ಅರೆಸ್ಟ್ ಮಾಡೋರು, ನಮ್ನೆಲ್ಲ ಒಂದು ಚೇಂಬರ್ ಅಲ್ಲಿ ಕೂರ್ಸೋರು, ನೀವು ಅಲ್ಲಿ ಕೂತಿರ್ಬೇಕು ನೀನು ಅಂತ, ಆಸ್ ಎ ಪ್ರಾಜೆಕ್ಟ್ ಮ್ಯಾನೇಜರ್. ಅಲ್ಲಿ ನಮ್ ಜೊತೆ ಕೆಲಸ ಮಾಡ್ತಾ ಇದ್ದಂತ ಸಾವಿರಾರು ಬಾಂಗ್ಲಾದೇಶಿಗಳನ್ನ ಬಸ್ಸಲ್ಲಿ ತುಂಬಿಕೊಂಡು ಸೀದಾ ಏರ್ಪೋರ್ಟ್ಗೆ ಹೋಗಿ ಅವ್ರ ಕಣ್ಣುಗಳನ್ನ ಸ್ಕ್ಯಾನ್ ಮಾಡಿ ಅವ್ರ ದೇಶಕ್ಕೆ ಕಳ್ಸ್ಬಿಡೋರು, ಇನ್ ಯಾವತ್ ನಮ್ ದೇಶಕ್ಕೆ ಬರಬೇಡಿ. ಅವರಿಂದನೇ ಆ ದೇಶ ನಡೀತಾ ಇದ್ದಿದ್ದು. ಚೀಪೆಸ್ಟ್ ಲೇಬರೇ ಬಾಂಗ್ಲಾದೇಶಿಗಳು. ಆದ್ರೂ ವಲಸೆ ಜಾಸ್ತಿ ಆದಾಗ ಇಲ್ಲಿ ಡಕಾಯಿತಿ, ಕೊಲೆ, ಸುಲಿಗೆ, ರೇಪು ಎಲ್ಲ ನಡೆಯುತ್ತೆ ಅಂತ ಹೇಳಿ ತಗೊಂಡೋಗ್ತಾ. ಈಗ ಆ ಕೆಲಸ ನಾವು ಮಾಡಬೇಕಾಗಿದೆ. ನಮ್ಗೆ ಇವರಿಂದ ಅವಶ್ಯಕತೆ ಬೇಕಾಗೇ ಇಲ್ಲ ನಮ್ಗೆ. ಈಗ ಅಭಿವೃದ್ಧಿ ಅಂದ್ರೆ ಏನು? ಅಭಿವೃದ್ಧಿ ಅಂದ್ರೆ ನಾವು ನಮ್ಮೂರಲ್ಲಿ ಹಿಟ್ಟೋ ಸೊಪ್ಪೋ ಗಂಜಿನೋ ತಿನ್ಕೊಂಡು ನಮ್ಗೆ ಎಷ್ಟು ಬೇಕೋ ಅಷ್ಟು ಬೆಳ್ಕೊಂಡು ನಮ್ಮ ಪಾಡಿಗೆ ನಾವಿರ್ತೀವಿ. ನಮ್ಮೂರಿಗೆ ಯಾರೋ ಒಬ್ಬ ಬಂದು ಸಾವಿರಾರು ಎಕರೆ ಲ್ಯಾಂಡ್ ತಗೊಂಡು ನಮ್ಗೆಲ್ಲ ಒಂದ್ ನಮ್ ಜಮೀನ್ ಒಂದಕ್ಕೆ ನಾಲ್ಕು ರೇಟ್ ಕೊಟ್ಟು ನಮ್ನೆಲ್ಲ ಒಕ್ಲೆಪ್ಸಿ ನಮ್ ಭಾಷೆ, ಸಾಹಿತ್ಯ, ಸಂಸ್ಕೃತಿ, ಇತಿಹಾಸ ಎಲ್ಲ ವಿನಾಶ ಮಾಡಿ ಅವನ್ ಬಂದಿದಂತ ಅವನ್ ಭಾಷೆ, ಸಾಹಿತ್ಯ, ಸಂಸ್ಕೃತಿನ ಇಲ್ಲಿ ತಂದು ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟೋದನ್ನ ಅಭಿವೃದ್ಧಿ ಅಂತ ನಾವು ಕರಿತಾ ಇದೀವಿ. ಆ ಅಭಿವೃದ್ಧಿ ನಾವು ಬೇಡ.
ನಾವ್ ಹೆಂಗಿದೀವಲ್ಲ ಹಂಗ್ ಸಾಕು. ಈಗ ಜರ್ಮನಿಯವರು ಇದನ್ನ ಆಲ್ರೆಡಿ ಡಿಸೈಡ್ ಮಾಡಿದ್ದಾರೆ, ಅಭಿವೃದ್ಧಿನ ನಿಲ್ಲಿಸಿ ನಾವ್ ಇರೋದ್ರಲ್ಲೇ ಬೆಳೆಯೋದು ಹೇಗೆ ಅಂತ ಅವ್ರು ಆಲ್ರೆಡಿ ಯೋಚನೆ ಮಾಡ್ತಾ ಇದ್ದಾರೆ. ನಾವು Kannadigaru ಈಗ ಆ ರೀತಿ ಯೋಚನೆ ಮಾಡ್ಬೇಕಾಗಿದೆ. ನಮ್ಗೆ ಅಭಿವೃದ್ಧಿ ಬೇಕಾಗಿಲ್ಲ, ನಾವ್ ಯಾರು ಇವ್ರನ್ನ ಕರೆದಿಲ್ಲ, ನಮ್ಗೆ ಬೇಕಾಗಿಲ್ಲ, ಇವರಿಂದ ನಾವು ಉದ್ಧಾರ ಆದ ಅಂತ ಇವ್ರು ಭ್ರಮೆ ಇಟ್ಕೊಳ್ಳೋದು ಬೇಕಾಗಿಲ್ಲ. ನಾವು ನಮ್ಮನೆಲ್ಲ ಉಪಾಸನೆ ಇರ್ತೀವಪ್ಪ, ಇವ್ರಿಗೆ ಯಾಕೆ ಅದು, ಯಾರಿಗಾದ್ರೂ ಯಾಕದು? ನಾವು ನಮ್ಮನೇಲಿ ನಮ್ಗೆ ಗುಬ್ಬಚ್ಚಿ, ನಮ್ಮ ನಾಯಿ, ನಮ್ ಬೆಕ್ಕು ನಾವೆಲ್ಲ ಸಾಕೊಂಡಿರ್ತೀವಿ. ನಾನ್ ನೋಡಿ ಒಂದ್ ಮಾತು ಹೇಳ್ತಾ ಇದೀನಿ, ನನ್ಗೆ ಈಗ ಒಂದೊಂದು ವರ್ಷದಿಂದ ಸುಮಾರು ನಿಮ್ಗೂ ಇರ್ಬೋದು, ಬೆಳಗ್ಗೆ ಎದ್ದ ತಕ್ಷಣ ಮೂಗಲ್ ಸುರಿಯೋದು, ನೀರ್ ಸುರಿಯೋದು ಸುರಿತೆ ಡೈಲಿ ಬೆಳಗ್ಗೆ. ಡಾಕ್ಟರ್ ತೋರಿಸ್ದೆ, ಏನು ಏನು ಮಾಡಕ್ಕಲ್ಲಪ್ಪ, ಮಾಸ್ಕ್ ಹಾಕೊಂಡು ಓಡಾಡು, ಸ್ಕೂಟರ್ ವಿಪರೀತ ಬೆಂಗಳೂರು ವೆದರ್ ಹದಗೆಟ್ಟೋಗಿದೆ, ನಿನ್ಗೆ ಅಲರ್ಜಿ ಆಗಿದೆ, ನೀವು ಓಡಾಡ್ಬೇಡ. ಓಡಾಡದೆ ಇದ್ರೆ ನಮ್ಮ ಬದುಕಲ್ಲಿ ಓಡಾಡ್ತಾ ಇದ್ದೀನಿ. ಮೊನ್ನೆ ಮೂರ್ ನಾಲ್ಕು ದಿವಸದಿಂದ ಹಂಪಿನಲ್ಲಿದ್ದೀನಿ, ಸುರಿಯೋದು ಇಲ್ಲ ಏನೂ ಇಲ್ಲ, ಆರೋಗ್ಯವಾಗಿದ್ದೀನಿ. ಇದು ನಮಗೆ ನಾವೇ ತಂದ್ಕೊಂಡಂತ ದುರಂತ ಈ ಬೆಂಗಳೂರಲ್ಲಿ, ನಮ್ಗೆ ನಾವು ತಂದ್ಕೊಂಡಂತ ದುರಂತ. ಇದು ನಮ್ಗೆ ಬೇಕಾ ಬೇಕಾಗಿಲ್ಲ, ನಮಗ್ ಬೇಕಾಗಿಲ್ಲ. ಈಗ ಅವರೇ ಪಿ ಜಿನೂ ಅವರದ್ದೇ, ಕಂಪನಿನೂ ಅವರದ್ದೇ, ಲಾಭ ಮಾಡೋರು ಅವರೇ, ಸಂಬಳ ತಗೊಳ್ಳೋರು ಅವರೇ. ನಾವು ಟ್ಯಾಕ್ಸ್ ಕಟ್ತೀವಿ, ನೀವು ನಿಮ್ಮೂರಲ್ಲಿ ಹೋಗಿ ಕಟ್ಕೊಳ್ಳಿ, ನಮ್ಗೆ ಅದರ ಅವಶ್ಯಕತೆ ಇಲ್ಲ. ಈ ಅಭಿವೃದ್ಧಿ ಅವಶ್ಯಕತೆ ನಮ್ಗೆ ಬೇಕಾಗಿಲ್ಲ. ಈ ಅಭಿವೃದ್ಧಿ ನಮ್ಗೆ ಭಾಷೆ ಮಾತ್ರ ಅಲ್ಲ, ಬಂದು Kannada ಕಲ್ತ್ಬಿಟ್ಟಿದ್ದೀನಿ ನಾನು ಕನ್ನಡಿಗ ಅಲ್ಲ ಅಲ್ಲ, ನೀನ್ ಬೇಕಾಗಿಲ್ಲ, ನೀನ್ Kannada ಕಲ್ತ್ರು ನಮಗ್ ಬೇಕಾಗಿಲ್ಲ. ಈಗ ನಮ್ಗೆ ಈ ಜನಸಂಖ್ಯೆನೇ ಬೇಕು. ನಾವು ಮುಕ್ಕೋಟಿ Kannadigaru ಅಷ್ಟೇ ಸಾಕು ನಮ್ಗೆ, ಚತುಷ್ಕೋಟಿ ಪಂಚಕೋಟಿ ಬೇಕಾಗಿಲ್ಲ. ಈಗ ಮುಕ್ಕೋಟಿ Kannadigaರೇ ಸಾಕು. ಬೀದರಿನ ಚಾಮರಾಜನಗರ ಮೂರ್ ಕೋಟಿ ಜನ ನಾವೇನಿದೀವಿ, ನಾವೇ ಇರ್ತೀವಿ. ಯಾಕಂದ್ರೆ ನಾವೀಗ ನಮ್ ಜನ ಮದುವೆ ಮಾಡ್ಕೊಳ್ಳೋದೇ ನಿಲ್ಸ್ಬಿಟ್ಟವ್ರು. ಈಗ ಮದುವೆ ಮಾಡ್ಕೊಂಡ್ರು ಮಕ್ಳು ಮಾಡೋದ್ ನಿಲ್ಸ್ಬಿಟ್ಟಿದ್ದಾರೆ, ಅದು ಮಾಡಿದ್ರು ಒಂದೊಂದೇ ಮಕ್ಳು ಈಗ. ಸೊ ಹಂಗಾಗಿ ನಾವು ಮುಕ್ಕೋಟಿ ಮೇಲೆ ಹೋಗೋದೇ ಇಲ್ಲ. ನಮ್ಮೂರು ನಮಗ್ ಸಾಕು, ನೀವೆಲ್ಲ ದಯವಿಟ್ಟು ವಾಪಸ್ ಹೋಗಿ, ಯಾರು ನಮ್ಮೂರಿಗೆ ಬರ್ಬೇಡಿ, ಯಾರು ಬರಬೇಡಿ, ನಮ್ಗೆ ಬೇಕಾಗೇ ಇಲ್ಲ, ನಮ್ಗೆ ಇದು ನೀವು ಯಾರು ಬೇಕಾಗಿಲ್ಲ. ಇದು ಈಗ ನಮ್ಮ ಮುಂದಿರತಕ್ಕಂಥ ಸವಾಲುಗಳು, ಇದೇ ನಮ್ಮ ನಮ್ಮ ಮುಂದೆ ಇರುವಂತ ಸವಾಲು. ನಿಜ ನಾನು ಮುಂಬೈನಲ್ಲಿ ಕೆಲಸ ಮಾಡ್ತಾ ಇದ್ದೆ, ಮುಂಬೈಲಿ ಕೆಲಸ ಮಾಡ್ತಾ ಇದ್ದೆ ಸರ್ ನಾನು. ಮುಂಬೈನಲ್ಲಿ ನೀವೇನಾದ್ರೂ ವಡಾಪಾವ್ನ ಹತ್ರ ಅವನ ಹತ್ರ ಹೋಗಿ ಮರಾಠಿಲಿ ನೀನ್ ವಡಾಪಾವ್ ಕೊಡಪ್ಪ ಅಂದ್ಬಿಟ್ರೆ ಎರಡು ಕೊಡ್ತಾನೆ ಒಂದಕ್ಕೆ. ಯಾಕಂದ್ರೆ ಮರಾಠಿ ಮಾತಾಡೋರು ದಿಕ್ಕಿಲ್ಲ ಈಗ, ಎಲ್ಲ ಹಿಂದಿ ಮಾತಾಡೋರಾಗಿದ್ದಾರೆ, ಕಣ್ಣೀರಾಗ್ತಾ ಇದ್ದಾರೆ ಮರಾಠಿಗರು ಮುಂಬೈನಲ್ಲಿ, ವಾಶ್ ಔಟ್ ಆಗೋಗಿದ್ದಾರೆ, ಕಂಪ್ಲೀಟ್ಲಿ ವಾಶ್ ಔಟ್. ಅವರು ನಮ್ಮಂಗೆ ಸಂಘ ಸಂಸ್ಥೆ ಮಾಡ್ಕೊಂಡು ಮರಾಠಿ ಮಾತಾಡ, ಈಗ ನಾವು ನೆಕ್ಸ್ಟ್ ಆ ಸ್ಟೇಜ್ ಅಲ್ಲಿ ಇದಕ್ಕೆ ಆ ಕ್ಯೂನಲ್ಲಿ ನಿಂತಿರೋರು ನಾವೇ ನೆಕ್ಸ್ಟ್. ಕನ್ನಡದವರು ಈ ತರ ಸಂಘ ಸಂಸ್ಥೆ, ಈ ತರ Kannada ಸಾಹಿತ್ಯ ಪರಿಷತ್ ಒಳಗೆ ಮಾತಾಡ್ಕೊಂಡು ಸಮಾಧಾನ ಮಾಡ್ಕೊಳ್ಳೋ ಸ್ಥಿತಿಗೆ ನಾವು ಬಂದ್ಬಿಟ್ಟಿದೀವಿ. ಇನ್ ಮುಂದಕ್ಕೆ ನಾವು ಬೀದಿಲಿ Kannada ಮಾತಾಡಿದ್ರೆ ನಮ್ಮನ್ನ ನಾವೇ ಪೆಕ್ ಪೆಕ್ರಂಗ್ ನೋಡ್ಕೊಳ್ಳೋ ಸ್ಥಿತಿಗೆ ಬರ್ತೀವಿ. ದಯವಿಟ್ಟು ಅದು ಬೇಡ, ಮುಂಬೈಗೆ ಆದಂತ ಸ್ಥಿತಿ ನಮ್ಗಾಗದ್ ಬೇಡ. ಅಭಿವೃದ್ಧಿ ಹೆಸರಲ್ಲಿ ಮುಂಬೈನಲ್ಲಿ ಐದು ಕೋಟಿ ಜನ ಬಂದು ಸೇರ್ಕೊಂಡ್ಬಿಟ್ಟಿದ್ದಾರೆ. ಈಗ ಮುಂಬೈ ಕೊಳತು ನಾರ್ತಾ ಇದೆ, ನಾರ್ತಾ ಇದೆ. ಮುಂಬೈನಲ್ಲಿ ಎಲ್ಲೋದ್ರೂ ವಾಸನೆ ಬರ್ತೀವಿ ನಿಮ್ಗೆ, ಎಲ್ಲೋದ್ರೂ ಆ ಡೈನೈನ್ ವಾಸನೆ, ಮುಂಬೈ ಕೊಳತು ನಾರ್ತಾ ಇದೆ. ಈಗ ಬೆಂಗಳೂರು ಆಲ್ರೆಡಿ ಅದೇ ಅದಕ್ಕೆ ಬಂದ್ಬಿಟ್ಟಿದೆ. ಈಗ ಕೆರೆಗಳೆಲ್ಲ ನಮ್ಗೆ ವಿಷ ಉತ್ಪತ್ತಿ ಮಾಡಕ್ ಶುರುವಾಗೋಗಿದೆ, ಈಗ ಗಾಳಿನೂ ಕೆಟ್ಟೋಗಿದೆ. ಈಗ ಇನ್ ಮುಂದಕ್ಕೆ ನಮ್ಗೆ ಇದೆಲ್ಲ ಆಗೋಗಿ ಈ Kannadigaರೆಲ್ಲ ಈ ಚಿಕ್ಕಪೇಟೆಯಲ್ಲಿ ಇದ್ದಿದ್ದ Kannadigaru ಜಯನಗರಕ್ಕೆ ಬಂದ್ರು, ಜಯನಗರದಲ್ಲಿ ಇದ್ದವ್ರು ಕೋಣನಕುಂಟೆಗೆ ಹೋದ್ರು, ಇನ್ ಮುಂದೆ ಕನಕಪುರ ರಸ್ತೆಗೆ ಹೋದ್ರು. ಈ ಕಡೆ ನಾವೆಲ್ಲ ಹೊರಗಡೆ ಹೊರಟಾಗ್ತಾ ಇದೀವಿ. ನಾವೇ Kannadigaರೇ ಪರ ಪರ್ಕೀರಾಗೋಗಿದೀವಿ. ನಮ್ಮ ನಮ್ಮ ರಾಜ್ಯದಲ್ಲಿ ನಾವೇ ಪರ್ಕೀರಾಗೋಗಿದೀವಿ. ಇದಕ್ಕಿಂತ ದುರಂತ ಇದೆಯೇ? ಇದನ್ನ ಅಭಿವೃದ್ಧಿ ಅಂತೀವ ನಾವು?
ನಮ್ಮೂರಲ್ಲಿ ನಾವೇ ಪರಕೀಯತೆ ಅನುಭವಿಸೋದು ನಾವು ಅಭಿವೃದ್ಧಿ ಅಂತೀವೇನ್ರಿ? ಈ ಅಭಿವೃದ್ಧಿ ನಮಗ್ ಬೇಕಾಗಿಲ್ಲ. ಈ ಅಭಿವೃದ್ಧಿ ಮಾಡ್ಲೇ ನಮಗ್ ಬೇಕಾಗಿಲ್ಲ. ಈ ಅಭಿವೃದ್ಧಿ ಪ್ಲಾನ್ ಮಾಡ್ತಾವನಲ್ಲ ಅವ್ನು ಅವ್ರೂರಲ್ಲಿ ಮಾಡ್ಕೊಳ್ಳಿ, ನಮಗ್ ಬೇಕಾಗಿಲ್ಲ. We never ask this. ನಮಗ್ ಬೇಕಾಗೇ ಇಲ್ಲ. ನಾವ್ ಯಾವತ್ತೂ ಈ ಅಭಿವೃದ್ಧಿನ ಕೇಳಿಲ್ಲ. ನಾವು ಈ ರೀತಿ ಅಭಿವೃದ್ಧಿ ನಮಗ್ ಬೇಕಾಗಿಲ್ಲ. ನಮ್ಗೆ ನಮ್ ನಾವ್ ಯಾವತ್ತು ನಾವು ಈ ತರ ಎರಡೆರಡು ವರ್ಷಕ್ಕೆ ಶೂ ಚೇಂಜ್ ಮಾಡಿ, ಫೋನ್ ಚೇಂಜ್ ಮಾಡಿ, ಬಟ್ಟೆ ಚೇಂಜ್, ನಮ್ಗೆ ಈ ಶೋಕಿ ನಾವು ಇಲ್ವೇ ಇಲ್ಲ, ಈ ತರದ ಅಲ್ವೇ ಇಲ್ಲ. ನೀವು Kannada ಸಿನಿಮಾನ ಎಪ್ಪತ್ತು ವರ್ಷದಿಂದ ನೋಡ್ಕೊಂಡ್ ಬನ್ನಿ, ಸಾಹೇಬ್ರು ಇಲ್ಲೇ ಇದ್ದಾರೆ ಪಿಕ್ಚರ್ ತೆಗೆದವರು. ನಾವೇನಿದ್ರು ಕಂಟೆಂಟ್ ಬೇಸ್ಡ್ ಜನ, ಸರಳವಾಗಿ ಕಂಟೆಂಟ್ ಅನ್ನ ಹೇಳೋಂತ ಜನ ನಾವು. ಅದ್ದೂರಿಯಾಗಿ ವಿ ಎಫ್ ಎಕ್ಸ್ ನನ್ನ ವಿಡಿಯೋನೇ ನೀವು ತಗೋಬಹುದು. ನಾವೇನು ಇಲ್ಲ, ಬರೀ ವಿಚಾರ ಹೇಳೋದಷ್ಟೇ. ಯಾವ back ground music, V F X, ಜಿಂಕ್ check ಏನು ಇಲ್ಲದೆ ಅಂತ ಅಲ್ವಾ? ನಾವು Kannadigaru ಇರೋದೇ ಹಂಗೆ. ಇದು ನಮ್ ಸಿಗ್ನೇಚರ್ ಸ್ಟೈಲು. ನಾವು ಸರಳವಾಗಿ ಇರೋದು. ನಮ್ಗೆ ಯಾಕೆ ಅದ್ದೂರಿ ಬೇಕಿಲ್ಲ? ನಮ್ಗೆ ಅದ್ದೂರಿ. ಇವರೆಲ್ಲ ತಂದ್ಬಿಟ್ಟು ಈ ಅದ್ದೂರಿನೇ ಜನಜೀವನ ಅಂತ ನಮ್ಮನ್ನೆಲ್ಲ ನಮ್ಮ ಭ್ರಾಂತಿಗೊಳಪಡಿಸ್ತಾ ಇದ್ದಾರೆ, ಈ ಒಂದು ನಶೆಗೊಳಪಡಿಸ್ತಾ ಇದ್ದಾರೆ. ದಯವಿಟ್ಟು ಇದೆಲ್ಲ ನಾವು ಬೇಕಾಗಿಲ್ಲ. ಇವರೆಲ್ಲ ವಾಪಸ್ ಹೋಗ್ಲಿ. ದಯಮಾಡಿ ನನ್ ಕೇಳಿದ್ರೆ ಯಾರಿಂದ ಅಭಿವೃದ್ಧಿ ಅಂತ ಇವರೆಲ್ಲ ಎದೆ ಮೇಲೆ ಪದಕ ಹಾಕೊಂಡಿದಾರಲ್ಲ, ಮೊದಲು I T ಕಂಪ್ನಿಗಳೆಲ್ಲ ವಾಪಸ್ ಹೋಗ್ಲಿ. ನಮ್ಮ ಮಕ್ಳು ಕೆಲಸ ಇಲ್ದೇ ಇದ್ರೂ ಪರವಾಗಿಲ್ಲ, ಅವರೆಲ್ಲ ಮೊದಲು ವಾಪಸ್ ಹೋಗ್ಲಿ. ಆ ಚೈನ್ ರಿಲೇಟೆಡ್ ಅವ್ರು ರಿಲೇಟೆಡ್ ಆಗಿರೋಂತ ಪಿ ಜಿಗಳು, ಹೋಟೆಲ್ಗಳು, ಬಾರ್ಗಳು, ಪಬ್ಗಳು ಅವರು ಎಲ್ಲ ವಾಪಸ್ ಹೋಗ್ಲಿ. ಅವ್ರೆಲ್ ಬೇಕಲ್ಲಿ ಅವ್ರು ಮಾಡ್ಕೊಳ್ಳಿ. ಅದೇ ಅಭಿವೃದ್ಧಿ ಅಂತ ಅವ್ರು ಕುಣಿದಾಡ್ಕೊಳ್ಳಿ, ನಮ್ಗೇನು ಬೇಕಾಗಿಲ್ಲ. ಮುಂಬೈ ಬಂದ ಸ್ಥಿತಿ ನಮಗೆ ಬರುತ್ತೆ ಬೇಕಾಗಿಲ್ಲ. ನಮ್ಗೆ ಅಭಿವೃದ್ಧಿ ಸಾಕಾಗಿದೆ. ನಾವು Kannada ಹೋರಾಟನ ನಿಲ್ಲಿಸಿ ಒಂದು ಕಡೆ ಈ ವಲಸಿಗರ ವಿರುದ್ಧ ಹೋರಾಡಬೇಕಾಗಿದೆ. ಅವ್ರ ವಿರುದ್ಧ ಹೋರಾಡದೆ ಈಗ ನಮ್ಮ ತಕ್ಷಣದ ಜರೂರತ್ತು. ನಾವು ಅವ್ರು ಅವ್ರನ್ನ ಈಚೆ ಕಳಿಸ್ಬೇಕು. ಅವ್ರನ್ನೆಲ್ಲ ಈಚೆ ಕಳಿಸ್ಬೇಕು. ನಾವು ಯಾರಿಗಾರು ಯಾಕೆ Kannada ಹೇಳ್ಕೊಡ್ಬೇಕು? ನಮ್ಮವ್ರೇ ಅಲ್ವಾ? Kannadigaru ಮಾತ್ರಕ್ಕೆ ಈ Kannada ದ ಭೂಮಿ ಆಗ್ಬೇಕು. ಇವ್ರನ್ನೆಲ್ಲ ಈಚೆ ಕಳಿಸ್ಬೇಕು. ನಮ್ಗೆ ಇವ್ರು ಯಾರು ಬೇಕಾಗಿಲ್ಲ. ಇವ್ರು ಬರೋದು, ಇವ್ರು ದಾಂದ್ಲೆ ಎಬ್ಸೋದು, ರಾತ್ರಿ ಎಲ್ಲ ಕುಡ್ಕೊಂಡು ಬಿದ್ ಬಿದ್ದಿಲ್ ಕೂಗಾಡೋದು, ಓಡಾಡೋದು, ಇದೇ ನಮ್ ಬೆಂಗಳೂರ ಇದು ಅಂತ ನಾವೇ ಭಯ ಪಟ್ಕೊಳ್ಳೋ ಸ್ಟೇಜ್ ಬಂದ್ಬಿಟ್ಟಿದೀವಿ. Kannadigaru ಎಲ್ಲ ಎಲ್ಲ ಮನೆಗಳ ಏರಿಯಾಗಳಲ್ಲೂ ಹೋಗಿ ನಾವು ಮನೆನೇ ಮಾಡ್ಕೊಳಕ್ ಹಿಂದೆ ಮುಂದೆ ನೋಡ್ಕೊಳ್ಳೋ ಸ್ಥಿತಿಗೆ ಬಂದಿಲ್ವ ನಾವು? ಆ ಆ ವೈಟ್ ಫೀಲ್ಡ್ ಕಡೆ, ಮಾದೇವಪುರ ಕಡೆ ಎಲ್ಲ Kannadigaರೆಲ್ಲ ಪರ್ಕೀರಾಗ್ಬಿಟ್ಟಾರೆ, ಪರ್ಕೀರಾಗ್ಬಿಟ್ಟಿದೀವಿ. ಕೆಲವು ಕಡೆ Kannada ರಾಜ್ಯೋತ್ಸವ ನಮ್ಗೆ ಕರೆದು ಹೇಳ್ತಾರೆ, ಸರ್ ನಾವು ಒಂದೂವರೆ ಸಾವಿರ ಅಪಾರ್ಟ್ಮೆಂಟ್ ಇದೆ ಇದೆ ನಮ್ದ್ರಲ್ಲಿ, ನಾವು ಮೂವತ್ತೈದು ಮನೆ Kannadigaru ಅಂತಾರೆ. ಒಂದೂವರೆ ಸಾವಿರ ಅಪಾರ್ಟ್ಮೆಂಟ್ ಅಲ್ಲಿ ಮೂವತ್ತೈದು ಮನೆ Kannadigaru ಅಂದ್ರೆ ಅವ್ರ ಸ್ಥಿತಿ ನೀವು ಯೋಚನೆ ಮಾಡಿ, ಹಾ ಯೋಚನೆ ಮಾಡಿ. ಇಂಥ ಪರಕೀಯತೆ ನಮಗ್ ಬೇಕಾ? ನಮ್ಗ್ ಬೇಕಿಲ್ಲ. ನಮ್ ಭೂಮಿ ನಮ್ದು ಕಣ್ರಿ. ಬುಕಾನನ್ ಸಾವಿರದ ಎಂಟುನೂರಲ್ಲಿ ಬಂದಾಗ ಹೇಳ್ದ, ಯಾಕೋ Kannadigaರಿಗೆ ಫ್ರಾನ್ಸಿಸ್ ಬುಕಾನನ್ ಬರ್ತಾನೆ, ಸಾವಿರದ ಎಂಟುನೂರಲ್ಲಿ ಬರ್ತಾನೆ, ನಮ್ ನಮ್ ಪ್ರವಾಸ ಬರ್ತಾನೆ, ಚಿತ್ರದುರ್ಗ ತುಮಕೂರು ಎಲ್ಲ ಬಳಸ್ಕೊಂಡ್ ಬಂದಾಗ ಹೇಳ್ತಾನೆ, ಯಾಕೋ Kannadigaರಿಗೆ ಏನು ಬೆಳೆಯಕ್ಕೆ ಇಂಟ್ರೆಸ್ಟ್ ಇಲ್ಲ, ಅವ್ರು ಆರಾಮಾಗಿದ್ದಾರೆ, ಅವ್ರು ನಾವು ಆರಾಮ, ನಮ್ಮ ಇಷ್ಟ, ನಮ್ಮ ಭೂಮಿ ನಮ್ಮ ಇಷ್ಟ, ನಾವು ಬೇಕಾದಾಗ ಬೆಳಕತ್ತೀವಿ, ಸಾಕಾದಾಗ ಬಿಡ್ತೀವಿ. ನಾವು ಉಪವಾಸ ಹಿಡ್ದೀವಿ ಅಂತ ನಾವೇನು ಆ ಕಡೆ ಈ ಕಡೆ ಹೋಗಿಲ್ವಲ್ಲ. ನಮ್ ನೆಲ ನಮ್ದು ಹಕ್ಕು, ನಮ್ಮ ನೀರು ನಮ್ಮ ಹಕ್ಕು, ನಮ್ಮ ಗಾಳಿ ನಮ್ಮ ಹಕ್ಕು, ನಮ್ಮ ಪ್ರಾಣಿ ಪಕ್ಷಿ ಜಲಚರಗಳು ಕಾಡು ಎಲ್ಲ ನಮ್ಮ ಹಕ್ಕು. ಬೇರೆಯವನ್ ಬಂದು ಇದನ್ನ ದುಡ್ಡು ಕೊಟ್ಟು ಒಂದು ಹತ್ತು ಅವ್ನ್ ಸ್ಥಾಪನೆ ಮಾಡ್ಕೊಳ್ಳೋದು ಬೇಡ. ನಮ್ಮ ಸಂಸ್ಕೃತಿ, ದೇಶ, ಸಾಹಿತ್ಯ, ಇತಿಹಾಸ ನಾಶ ಆಗೋದು ಬೇಡ. Kannadigaru ಉಳಿಬೇಕು ಅಂದ್ರೆ Kannada ನಾಡು Kannadigaರದ್ದೇ ಆಗ್ಬೇಕು. ಅದೇ ಈಗ ತಕ್ಷಣದ ಜರೂರತ್ತಾಗಿದೆ. ಇದ್ರ ಬಗ್ಗೆ ನಾವೆಲ್ಲ ಮುಂದೆ ಯೋಚನೆ ಮಾಡೋಣ, ಹೋರಾಟ ಮಾಡೋಣ. ಎಲ್ರಿಗೂ ತಾಯಿ ಚಾಮುಂಡೇಶ್ವರಿ ಶಕ್ತಿ ಕೊಡಿ.